ಹಾಯ್ ಎಲ್ರಿಗೂ ನಮಸ್ಕಾರ, ಅನಿತಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಳೆ ಬಂದೈತೆ, ರಾತ್ರಿ ಮಳೆ ಬಂದೈತೆ. ಎಷ್ಟೊಂದು ದಿವಸ ಆಗೋಯ್ತು ವೀಡಿಯೋನೇ ಹಾಕಿಲ್ಲ, ಹಾಕೋಣ ಅಂತ ನೋಡ್ತಾ ಇದ್ದೆ. ಇವಾಗ ಬೂಸ ತಂದು ಇಟ್ಬಿಟ್ಟು ಬೇಗ ಬೇಗ ಹಾಲು ಕರ್ಕೋಬೇಕು. ದೇವಸ್ಥಾನಕ್ಕೆ ಹೋಗಿ ಬರೋದಾ ಅಂತ ಅಂದ್ಕೊಂಡಿದ್ದೀವಿ, ಕಬ್ಬಳಿ ದೇವಸ್ಥಾನಕ್ಕೆ. ಏನೋ ಮಳೆನೂ ಬರ್ತೈತಪ್ಪ, ನೋಡೋಣ. ಎಲ್ಲ ಕಡೆ ಮಳೆ, ಸಖತ್ ಮಳೆ. ಎಷ್ಟು ಮಳೆ ಅಂದರೆ ಫುಲ್ಲು ಮಳೆ ಮಳೆ, ಜೋರು ಮಳೆ. ಅಲ್ಲಿ ಮನೆ ಹತ್ರ ಕಟ್ಟಾಕೋಕ್ಕೆ ಆಗ್ತಿಲ್ಲ, ಅದಕ್ಕೆ ಇಲ್ಲಿ ಕಟ್ಟಿದ್ವಿ. ಏ ಚೆನ್ನಾಗೇ ಬಂತು ಮಳೆ ನಿನ್ನೆ. ಏನಾ ಕರಿಯಾ ಏನು ಅಂತ ಕಾಣೋಣ, ಅಲ್ಲೇನಿಲ್ಲ ಕಂಡ್ಬಿಡು. ಆಯಿತು, ಎಲ್ಲ ಕೆಲಸ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಹೋಗಿ ಬರೋಣ ಬೇಗ ಅಂತ ನೋಡೋಣ. ಮಳೆ ಬರೋ ಅಷ್ಟರೊಳಗೆ ಬೇಗ ಸಾಯಂಕಾಲ ಅಷ್ಟರೊಳಗೆ ಬರ್ಬೇಕು, ಹಾಲು ಕರೆಯೋ ಅಷ್ಟರೊಳಗೆ ಹೋಗ್ತಾಯಿದ್ದೀವಿ. ಪರವಾಗಿಲ್ಲ, ಸ್ವಲ್ಪ ಬಿಸಿಲು ಬಂದೈತೆ ನೋಡಿ. ಮಳೆ ಬಂದು ಫುಲ್ ಕೆರೆ ಗಿರೆ ಎಲ್ಲ ಫುಲ್ ತುಂಬ ಹೋಗೈತೆ ಎಲ್ಲ ಕಡೆ.
ಎಷ್ಟು ತುಂಬ ದಿನದಿಂದ ಹೋಗ್ಬೇಕು ಹೋಗ್ಬೇಕು ಅಂದ್ಕೊಂಡು ಹೋಗೇ ಇಲ್ಲ, ಅದಕ್ಕೋಸ್ಕರ ಹೋಗಿ ಬರೋಣ ಅಂತ ಹೋಗ್ತಾಯಿದ್ದೀವಿ. ಇನ್ನೇನು ಹತ್ತತ್ರ ಬಂದ್ವಿ, ಅಲ್ಲೇ ಅಲ್ಲೊಂದು ಅರ್ಧ ಗಂಟೆ ಆಗುತ್ತಷ್ಟೇ. ಹೋಗಿ ದೇವಸ್ಥಾನಕ್ಕೆ ಹೋಗಿ ಬೇಗ ಪೂಜೆ ಮಾಡಿಸ್ಕೊಂಡು ಅಲ್ಲಿ ಇನ್ನೊಂದು ದೇವಸ್ಥಾನ ಇದೆ, ಅಲ್ಲಿಗೆ ಹೋಗಿ ಬರೋದು. ಕಬ್ಳಿಗೆ ಹೋಗ್ಬಿಟ್ಟು ಆಮೇಲೆ ಇನ್ನೊಂದು ದೇವಸ್ಥಾನ ಇದೆ, ಅಲ್ಲಿ ಹೋಗ್ಬಿಟ್ಟು ಟೈಮಾಗಿ ಹೋಗೈತೆ, ಹಾಲು ಕರೆಯೋಷ್ಟ್ರೊಳಗೆ ಬರಬೇಕು. ಇದೇ ಕಬ್ಬಳಿ ದೇವಸ್ಥಾನ ಬಂದ್ವಿ. ಎಲ್ಲ ಹೊಸ್ದಾಗಿ ಕಟ್ತಾವ್ರೆ ಅನಿಸುತ್ತೆ. ಹ್ಞೂ ಓ ಒಳಗಡೆ ಲೈಟ್ ಇಲ್ಲ. ಹ್ಞೂ ಹ್ಞೂ ಇನ್ನೂ ಹೊಸ್ದಾಗಿ ಕಟ್ತಾ ಇರೋದು, ಇನ್ನೂ ಕ್ಲೀನ್ ಮಾಡ್ಬೇಕಲ್ಲ.
ಹ್ಞೂ
ಫಸ್ಟಿಂದನೇ ಇತ್ತು ತಾನೇ ಇದು?
ಹ್ಞೂ ಇದು ಫಸ್ಟಿಂದ ನೋಡು, ಹಾಲು ಅಲ್ಲಿ ತಂದಿದ್ದಾರೆ ಮೊಸರು ಹೋಯ್ತಲ್ಲ ಅವರು.
ಅದು ತಗೋಬೇಕಿತ್ತು.
ಈಗ ಅಲ್ಲಿ ಕೊಟ್ಟೆ ತಾನೇ, ದೇವ್ರ ಮ್ಯಾಕೆ ಅಭಿಷೇಕ ಮಾಡ್ಸಿದ್ನಲ್ವ?
ಹ್ಞೂ ಏನು ಬಿಸಿಲು ಚುರು ಚುರು ಅಂತೈತೆ. ಹ್ಞೂ
ಎಲ್ಲವ ಹಾಲ ಎಲ್ಲ ಹಾಲು ತಂದು
ಯಾರು? ಹ್ಞೂ ಹ್ಞೂ ಆಯಿತು. ಇಲ್ಲಿ ಕಬ್ಬಳಿ ದೇವಸ್ಥಾನ ಹಣ್ಣುಕಾಯಿ ಮಾಡ್ಕೊಂಡ್ವಿ. ಬೇಗ ಹೋಗೋಣ, ಇನ್ನೊಂದು ಟೈಮ್ ಯಾವಾಗಾರ ಬರೋಣ, ಸ್ವಲ್ಪ ಹೊತ್ತು ಆರಾಮಾಗಿದ್ದೋಗಿ. ಈ ಮಳೇಲಿ ಮತ್ತೆ ಮಳೆಗೆ ಸಿಕ್ಕಾಕಂಡ್ರೆ ಕಷ್ಟ. ಸರಿ ಅಂತ ಅಲ್ಲಿ ನಾಗರನವಿಲೆ ಅಂತ ಐತೆ, ಅಲ್ಲಿ ದೇವಸ್ಥಾನಕ್ಕೆ ಅಲ್ಲಿಗೆ ಹೋಗ್ತಾ ಇದೀವಿ ಇವಾಗ. ಅದು ಹತ್ರನೇ ಒಂದು ಕಿಲೋಮೀಟ್ರನ ಅಷ್ಟೆ. ಹ್ಞೂ ಬಂದ್ವಿ, ಅಲ್ಲೇ ಬಂದ್ವಿ ದೇವಸ್ಥಾನಕ್ಕೆ. ನೋಡಿ ಎಷ್ಟು ಚೆನ್ನಾಗೈತೆ, ಇಲ್ಲಿಂದನೇ ಎಷ್ಟು ಚೆನ್ನಾಗಿ ಕಾಣ್ತೈತೆ ಈಶ್ವರಂದು ಲಿಂಗ. ನಾವು ಮಧ್ಯಾಹ್ನ ಬಂದ್ಬಿಟ್ಟಿದ್ವಿ, ಬಾಗ್ಲು ಹಾಕೊಂಡಿದ್ರು. ಹಂಗಾದ್ರೆ ಹೊರಗಡೆನೆಲ್ಲ ಪೂಜೆ ಮಾಡ್ಕೊಂಡಿದ್ದು. ಸೊ ನಾಗೇಶ್ವರ ಸ್ವಾಮಿ, ಇಲ್ಲಿ ಪಾರ್ವತಿ ಈಶ್ವರ ಮತ್ತು ಒಂದು ನಾಲ್ಕಿದ್ದಾವೆ ದೇವರು, ನಾಲ್ಕು ದೇವರು ಐತೆ.
ಮ್ಯಾಲೆ ಮಾಡ್ತೀಯ ಇದನ್ನೆಲ್ಲ?
ನಾನು ನೋಡೇ ಇಲ್ಲ ಕಣದ, ನಾನು ನೋಡೇ ಇಲ್ಲ ಮೇಲೆ.
ಹ್ಞೂ.
ಎಷ್ಟ್ ಚೆನ್ನಾಗಿ ಈಜಾಡ್ತಾವ ನೋಡು.
ಹ್ಞೂ
ವಾವ್, ಮೀನು ನೋಡು.
ಹ್ಞೂ
ದೇವಸ್ಥಾನದ ಪಕ್ಕ ಒಂದು ದೊಡ್ಡ ಕೆರೆ ಇದೆ, ಅದ್ರೊಳಗೆ ಎಷ್ಟು ಮೀನು ಅಂದರೆ ನಾವು ಬಂದಿದ ತಕ್ಷಣ ದೊಡ್ಡ ಮೀನೆಲ್ಲ ಹಿಂದೆ ಹೋಗ್ಬಿಟ್ವಿ. ಎಷ್ಟು ಪುಟ್ಟ ಪುಟ್ಟದಂದರೆ ಏನೊಂದು ಕೋಟಿ ಬಿಟ್ಟಿದ್ದಾರೆ ನಮ್ಮ ಮೀನು. ಸರಿ ಆಯಿತು, ಎಲ್ಲ ಆಯಿತು, ಹೋಗ್ತಾ ಇದೀವಿ ಇವಾಗ, ಬೇಗ ಹೋಗೋಣ ಅಂತ. ಹೋಗಿ ಫಸ್ಟ್ ಮನೆಗೆ ಹೋಗ್ಬೇಕು ಇವಾಗ. ಹೋಗೋಷ್ಟ್ರೊಳಗೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಗುತ್ತೆ. ಇಲ್ಲಿ ದಾರಿಲಿ ಬರ್ತಾಯಿದ್ವಿ, ಆವಾಗ ಎಷ್ಟು ದೊಡ್ಡ ಚಾನಲ್ ಅಂದರೆ, ನಾನೆಲ್ಲ ಭದ್ರಾವತಿಲಿ ಆ ಕಡೆ ಎಲ್ಲ ನೋಡಿದ್ದಷ್ಟೇ, ನಮ್ಮ ಕಡೆ ಎಲ್ಲ ಈ ಥರ ಚಾನಲ್ ಇಲ್ಲ. ಎಷ್ಟು ದೊಡ್ಡದಂದರೆ ದೊಡ್ಡದು, ಬ್ರಿಡ್ಜ್ ಥರ ಬೇರೆ ಕಟ್ಬಿಟ್ಟರೆ ನನಗೆ ಬೇರೆ ಭಯ, ನಡ್ಕೊ ಬರೋಕೆ ಆ ನೀರು ನೋಡಿದ್ರೆ ತಲೆ ಸುತ್ತ ಬರಂಗೆ ಆಗ್ತೈತೆ. ಅಷ್ಟು ದೊಡ್ಡದು, ಎಷ್ಟು ಸೌಂಡ್ ಬರ್ತೈತೆ ಅಂದರೆ ಅದು ನೀರಿನ ಸೌಂಡೇ ಅಷ್ಟು ಬರ್ತೈತೆ, ನನಗೆ ಭಯ ಆಗ್ಬಿಡ್ತು.
ನೀರು ಹೋಗೋದನ್ನ ಮಾಡ್ಕೊಂಡ್ಯಾ?
ಎಷ್ಟು ದೊಡ್ಡ ಚಾನಲ್ ಅಂದರೆ ಬ್ರಿಡ್ಜ್ ಹತ್ರ ಅದು ಮಧ್ಯ ನಿಂತಿದ್ದೀವಿ.
ಎಲ್ಲಿಗೋಗುತ್ತೆ ಹೇಳು ನೀರಿದು?
ಹೋದಲ್ಲ.
ಎಷ್ಟು ದೊಡ್ಡದಂದರೆ ಯಪ್ಪಾ ದೇವರೇ, ನೋಡೋಕ್ಕೆ ಭಯ.
ಮಣ್ಣು ಏರ್ಸಿದಾರೆ ನೋಡಿ, ಎಷ್ಟು ಏರ್ಸಿದಾರೆ ಮೇಲೆ.
ಎಷ್ಟು ಚೆನ್ನಾಗಿದೆ ಮಾತ್ರ, ಹೆಂಗೆ ಸೈಲೆಂಟಾಗಿ ಹರಿತಾ ಐತೆ ನೀರು. ಅಯ್ಯಪ್ಪ, ಒಂಥರ ತಲೆ ಎಲ್ಲ ತಿರ್ಗಂಗೆ ನೋಡಿ ಹೆಂಗೆ. ನಾನು ಭದ್ರಾವತಿಲಿ ನೋಡಿದ್ದು ನೋಡು, ಲಕ್ಕಳಿ ಡ್ಯಾಮ್ ಐತೆ.
ಹ್ಞೂ
ಅಯ್ಯಪ್ಪ, ಇದಕ್ಕಿಂತ ಇದು ಚಾನಲ್ ಅದು ಇದು
ಚಾನಲ್
ಎಷ್ಟು ದೊಡ್ಡದು ಗೊತ್ತಾ?
ಗೊರೂರು ಡ್ಯಾಮು ನೋಡಿದ್ಯಾ?
ಹ್ಞೂ ಹ್ಞೂ ನಾವು ಮನೆಗೆ ಬರೋಷ್ಟ್ರೊಳಗೆ ಐದೂವರೆ ಆಗೋಯ್ತು. ಬಂದ ತಕ್ಷಣನೇ ಬೂಸೆಲ್ಲ ಇಟ್ವಿ, ಕರೆಂಟೇ ಬರಲೇ ಇಲ್ಲ. ನಮ್ಮ ಮಗಳು ಅವಳೆ ಅಕ್ಕರ ಜೊತೆ ಆಟ ಆಡ್ತಾವಳೆ. ತಡಿ, ಹಂಗೆ ಇರು, ಹಂಗೆ ಇರು. ಏ
ಪೆನ್ಸಿಲ್ ಇರೋದು ಇಂಜಿನಿಯರ್ ಅಲ್ಲ, ಇರೋದು.
ಯೋಗ ಶನಿವಾರ, ಶುಕ್ರವಾರ
ನನಗೆ ನಾದು ನಾಳೆನೇ ಬೇಕು.
ಹ್ಞೂ ಸರಿ.
ನಾನು
ನೀನು ಹೋಗಲ್ಲ ಖುಷಿ?
ಹೋಗಲ್ಲ, ನಂಗೆ ಗೊತ್ತು.
ಕೃತಿಕಾ ಫೋನ್ ಮಾಡಿದ್ಲಲ್ಲ, ಅದಕ್ಕೆ
ಏನಂತ ಒಂದೇ ಒಂದು ಕೊಟ್ಟೆನಾ?
ಅದಕ್ಕೆ ಅವಳು ಕಳಿಸ್ತೀರಾ ಆಂಟಿ ಅಂತ ಮಾಡಿದ್ಲು.
ಏನಂತ ಕಳಿಸಿರಾ?
ಆ ಇದಕ್ಕೆ ಸ್ಕೂಲ್ಗೆ
ಅವ್ರ ಅಮ್ಮ ಕಳ್ಸಲ್ವಂತ.
ಕಳಿಸುತ್ತಂತೆ.
ನಾನು
ಆನ್ ಮಾಡ, ಬೆಲ್ಟ್ ಹಾಕಿ.
ಕಾಯಿ ಇಸ್ಕೊಂಡ್ಬಿಟ್ರೆ ಸಾಕಾಗುತ್ತಲ್ಲ ಕನಕ.
ನಾನು ಇದು ಅನ್ಕೊಬಿಟ್ಟಿದ್ದೀನಿ, ಕರೆಂಟ್ ಅನ್ಕೊಂಡು ಸುಮ್ಮನೆ ಇದ್ದೀನಿ.
ಗಾನಕ್ಕ ಕರೆಂಟ್ ಬರೀತಿದ್ಯಾ?
ಹ್ಞೂ
ನಾನು ಅವಾಗಲೇ ಆನ್ ಮಾಡಿದ್ದೀನಿ.
ಹ್ಞೂ ಗೊತ್ತು.
ನೀವು ಮಾತಾ ಮೊದಲು ಮಾತಾಡ್ತಿರ್ಬೇಕಾದ್ರೆ ನಾನು ಆನ್ ಮಾಡಿದ್ದೀನಿ. ಟೂ ಹಂಡ್ರೆಡ್ ಕೊಟ್ರೆ ಸಾಕಾಗುತ್ತಾ?
ಏನು
ತೌಸಂಡ್ ರುಪೀಸ್ ಕೊಡು, ಟೂ ಹಂಡ್ರೆಡ್ ರುಪೀಸ್ ಕೊಡು. ತೌಸಂಡ್ ಅಂದ್ರೆ ಇಂಗ್ಲೀಷಲ್ಲಿ ಹೇಳಿದ್ರೆ ಅರ್ಥ ಆಗಲ್ಲ ನಿಮಗೆ. One lakh, one thousand. Off.
ಯಾಕೋ ಕರೆಂಟ್ ಬೇರೆ ಬಂದೇ ಇಲ್ಲ ಇವತ್ತು. ಸರಿ, ಜನ್ರೇಟರ್ ಕರೀತದೆ. ಆ ಸೌಂಡು ಜನ್ರೇಟ್ರದ್ದು ಕೇಳೋಕ್ಕಾಗಲ್ಲ, ಅಷ್ಟು ಸೌಂಡ್ ಅದ್ರದ್ದು. ಅದರಲ್ಲೇ ಕರಿಬೇಕು. ಕರೆಂಟಿನ ಪ್ರಾಬ್ಲಮ್, ಮಳೆ ಬಂದರೆ ಕರೆಂಟ್ ತೆಗಿತಾರೆ, ಏನಾದರೂ ಗಾಳಿ ಜಾಸ್ತಿ ಬಂದರೆ ಕರೆಂಟ್ ತೆಗಿತಾರೆ, ಏನು ಮಾಡೋಕ್ಕಾಗಲ್ಲ.
ತಾತ
ಹ್ಞೂ
ಕರೆಂಟ್ ಬರಲಿಲ್ಲ.
पानी पटाखे पटाखे पटाखे.
ಇಲ್ಲ ಮತ್ತೆ.
ಕರೆಂಟ್
ಅಮ್ಮ, ಒಂಚೂರು ಕಾಲಿಂಗ್ ತೆಗಿಯಮ್ಮ. ಹೌದಾ? ಇದು ಕಾಣಿಸ್ತಿಲ್ಲ, ಎರಡೆರಡು ಮಲ ಎಷ್ಟು ಕಾಣಿಸ್ತಿಲ್ಲ.
ಸಾಕಷ್ಟೇ.
ಆಸೆಯು ತುಂಬ ಈ ಹಾಡು ಕಣ್ಣ ಬೆಳಕ.
ಒಂದು ಕರ್ಕೊಂಡ್ವಿ, ಆಮೇಲೆ ಬಂತು ಕರೆಂಟು. ಇವಾಗ ಬೇಕು ಅವಾಗ ಇಷ್ಟ ಬಂದಂಗೆ ಕೊಡ್ತಾನೆ ಕರೆಂಟ್.
ಸೈಲೆಂಟಾಗಿ ನಿಂತ್ಕೊಬಿಟ್ಟವಳೆ.
ಮೂರು ದಿನ ಆಯಿತು ಕಾಪ ಬಿಡ್ದಂಗೆ ಮಳೆ ಬರೋದ್ರಿಂದ ಪಾಪ ಎಲ್ಲೂ ಹೊರಗಡೆ ಹೋಗಿಲ್ಲ, ಎಲ್ಲೂ ಒಳಗೆ ಕಟ್ಟಾಕಿದ್ದೀವಿ. ಒಳಗೆ ಇದ್ದು ಇದ್ದು ಅವಕ್ಕೂ ಬೇಜಾರಾಗೋಗೈತೆ. ಮಳೆ ಬರ್ತೈತಂದರೆ ಭಗವಂತ. ಸಖತ್ತು ಮಳೆ. ಇವತ್ತಿನ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಸಿಕ್ಕಾಪಟ್ಟೆ ಮಳೆ ಹುಯ್ತಾ ಇದೆ ಎಲ್ಲ ಕಡೆನೂ. ನೋಡೋಣ ಏನು ಮಾಡುತ್ತೆ.